ಮೊದಲನೆಯ ಪ್ರಶ್ನೆ, Sunflower oil ಅನ್ನು ಯಾವ ಹೂವಿನಿಂದ ಮಾಡುತ್ತಾರೆ? ಆಪ್ಷನ್ ಎ ಮಲ್ಲಿಗೆ ಹೂವು, ಆಪ್ಷನ್ ಬಿ ದಾಸವಾಳ ಹೂವು, ಆಪ್ಷನ್ ಸಿ ಸೂರ್ಯಕಾಂತಿ, ಆಪ್ಷನ್ ಡಿ ಗುಲಾಬಿ ಹೂವು. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯಕಾಂತಿ ಹೂವು. ಎರಡನೆಯ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಪ್ಲಾನೆಟ್ ಆಫ್ ಲವ್ ಎಂದು ಕರೆಯುತ್ತಾರೆ? Option A Guru, option B Shukra, option C ಭೂಮಿ, ಆಪ್ಷನ್ ಡಿ ಪ್ಲೇಟೋ. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ. ಮೂರನೆಯ ಪ್ರಶ್ನೆ, ಯಾವ ವಸ್ತು ನೀರಿನಲ್ಲಿ ಉರಿಯುತ್ತದೆ? ಆಪ್ಷನ್ ಎ ಕಬ್ಬಿಣ, option B plastic, option C sodium, option D ತಾಮ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಡಿಯಂ. ನಾಲ್ಕನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಜನವರಿ 10, ಆಪ್ಷನ್ ಬಿ February 10, option C March 10, option D June 21. ಸರಿಯಾದ ಉತ್ತರ ಆಪ್ಷನ್ ಡಿ ಜೂನ್ 21. ಐದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಆಫೀಸ್ಗೆ ಸೈಕಲ್ ತಗೊಂಡು ಹೋದರೆ ಹೆಚ್ಚು ಸಂಬಳ ಕೊಡುತ್ತಾರೆ? Option A Bharat, option B Pakistan, option C New Zealand, option D Netherland.
ಸರಿಯಾದ ಉತ್ತರ ಆಪ್ಷನ್ ಡಿ ನೆದರ್ಲ್ಯಾಂಡ್. ಇನ್ನೂ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.